ಸದ್ಯ ದೇಶದಾದ್ಯಂತ ಭಾರಿ ಚರ್ಚೆ ಆಗ್ತಾ ಇರೋ ವಿಚಾರ ಅಂದ್ರೆ ಒಲಿಂಪಿಕ್ಸ್ ಫೈನಲ್ನಿಂದ ಖ್ಯಾತ ಕ್ರೀಡಾಪಟು ವಿನೇಶ್ ಫೋಗಟ್ ಡಿಕ್ವಾಲಿಫೈ ಆಗಿರೋದ್ರ ಬಗ್ಗೆ. ಫೈನಲ್ಗೆ ವಿನೇಶ್ ಎಂಟ್ರಿ ಕೊಟ್ಟ ಖುಷಿ ಸುದ್ದಿಯೊಂದು ಹೊರಬಿದ್ದಿತ್ತು. ಅದಾಗಿ ಇಪ್ಪತ್ನಾಲ್ಕು ಗಂಟೆ ಕಳೆದಿಲ್ಲ, ಅವರು ಡಿಸ್ಕ್ವಾಲಿಫೈ ಆಗಿದ್ದಾರೆ ಅನ್ನೋ ವಿಚಾರ ಹೊರಬಿದ್ದಿದೆ. ಸದ್ಯ ದೊಡ್ಡ ಚರ್ಚೆಗೆ ಇದು ಕಾರಣವಾಗಿದೆ. ಫೈನಲ್ಗೆ ಎಂಟ್ರಿ ಕೊಟ್ಟರು, ಆದ್ರೂ ಆ ವಿಚಾರ ಹೊರಬಿದ್ದಿದ್ದೇ ತಡ ಕೇಂದ್ರ ಸರ್ಕಾರದ ವಿರುದ್ಧ ಭಾರಿ ಟ್ರೋಲ್ ಮಾಡಲಾಗಿತ್ತು. ಈ ಹಿಂದೆ BJP ಸರ್ಕಾರದ ವಿರುದ್ಧವೇ ವಿನೇಶ್ ಫೋಗಟ್ ದೊಡ್ಡ ಹೋರಾಟವನ್ನ ಮಾಡಿದ್ರು. ಮಾಜಿ ಸಂಸದ BRIJIBHUSHAN ಸಿಂಗ್ ಲೈಂಗಿಕ ಕಿರುಕುಳ ನೀಡಿದ್ದಾರೆ, ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಒಂದಷ್ಟು ತಿಂಗಳು ಹೋರಾಟ ಮಾಡಿದ್ರು. ಆ ಟೈಮ್ನಲ್ಲೇ ಬಹುತೇಕ ಬಲಪಂಥೀಯ ನಾಯಕರು, ರಾಜಕಾರಣಿಗಳು ವಿನೀಶಾ ಅವರಿಗೆ ಬೆಂಬಲ ನೀಡೋದಿರಲಿ, ಅವರ ವಿಚಾರವಾಗಿ ಮಾತಾಡೋಕ್ಕೂ ಬರಲಿಲ್ಲ. ದೇಶ ಮಟ್ಟದಲ್ಲಿ ಅವರ ಪ್ರತಿಭಟನೆ ದೊಡ್ಡ ಮಟ್ಟದ ಸದ್ದು ಮಾಡ್ತು. ತಮ್ಮದೇ ಸರ್ಕಾರದ ಸದಸ್ಯನ ವಿರುದ್ಧ ಆರೋಪ ಕೇಳಿ ಬಂದಿದ್ರು ಪ್ರಧಾನಿ ನರೇಂದ್ರ ಮೋದಿ ತುಟುಕ್ ಪಿಟಿಕ್ ಅಂದಿರ್ಲಿಲ್ಲ. ಹೋರಾಟದ ನಡುವೆ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಎಂಟ್ರಿ ಕೊಟ್ಟಿದ್ದ ವಿನೇಶ್ ಫೋಗಟ್ ಫೈನಲ್ಗೆ ಎಂಟ್ರಿ ಕೊಟ್ಟ ವಿಚಾರ ಬಲಪಂಥೀಯರ ನಿದ್ದೆ ಕೆಡಿಸಿತ್ತು. ಪ್ರತಿಭಟನೆಯನ್ನ ತಡೆಯಬಹುದು, ಆದ್ರೆ ಪ್ರತಿಭಟನೆಯನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಒಂದಷ್ಟು ಜನ ಟ್ರೋಲ್ ಮಾಡೋಕೆ ಶುರು ಮಾಡಿದ್ರು. ಆದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಇಡೀ ಸೀನ್ ಚೇಂಜ್ ಆಗ್ಬಿಟ್ಟಿದೆ. ಪಂದ್ಯದ ನಿಯಮದ ಪ್ರಕಾರ ಮಹಿಳಾ ಕುಸ್ತಿಪಟುಗಳು ಐವತ್ತು ಕೆಜಿ ತೂಕ ಮೀರುವಂತಿಲ್ಲ. ಪಂದ್ಯಕ್ಕೂ ಮುನ್ನ ಸ್ಪರ್ಧೆ ಮಾಡೋ ಕುಸ್ತಿಪಟುಗಳ ತೂಕ ಚೆಕ್ ಮಾಡಲಾಗುತ್ತೆ. ಫೈನಲ್ ಹಿನ್ನೆಲೆ ವಿನೇಶ್ ಫೋಗಟ್ ಅವರ ತೂಕ ಪರಿಶೀಲನೆ ಮಾಡಲಾಗಿತ್ತು. ಈ ವೇಳೆ ಅವರ ತೂಕ ಐವತ್ತು ಕೆಜಿಗಿಂತಲೂ ನೂರು ಗ್ರಾಂ ಹೆಚ್ಚು ಬಂದಿದೆ. ಹೀಗಾಗಿ ನಿಯಮಾವಳಿ ಪ್ರಕಾರ ಹೆಚ್ಚು ತೂಕ ಇರುವುದರಿಂದ ಸ್ಪರ್ಧೆಗೆ ಭಾಗವಹಿಸೋಕೆ ಅರ್ಹರಲ್ಲ ಅಂತ ವಿನೇಶ್ ಫೋಗಟ್ ಅವರನ್ನ ಪ್ಯಾರಿಸ್ ಒಲಿಂಪಿಕ್ಸ್ ನಿಂದ ಡಿಕ್ವಾಲಿಫೈ ಮಾಡಲಾಗಿದೆ. ಇಲ್ಲಿ ಕ್ರೀಡಾ ನಿಯಮಾವಳಿ ಅಂತ ಹೇಳಿದ್ರು ಇದ್ರ ಹಿಂದೆ ದೊಡ್ಡ ಪಿತೂರಿ ನಡೆದಿದೆ, ದೊಡ್ಡ ರಾಜಕೀಯವೇ ಆಗೋಗ್ಬಿಟ್ಟಿದೆ. ರಾಜಕೀಯದಿಂದ ವಿನೇಶ್ ಫೋಗಟ್ರನ್ನ ಫೈನಲ್ ನಲ್ಲಿ ಸ್ಪರ್ಧೆ ಮಾಡದಂತೆ ಪ್ಲಾನ್ ಮಾಡಲಾಗಿದೆ ಅನ್ನೋ ಮಾತುಗಳು ಜೋರಾಗಿ ಚರ್ಚೆ ಆಗ್ತಾ ಇವೆ. ವಿನೇಶ್ ಫೋಗಟ್ ಅನರ್ಹ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಟ್ವೀಟ್ ಮಾಡಿದ್ದಾರೆ. ಇಂಡಿಯನ್ ಒಲಿಂಪಿಕ್ಸ್ ಅಸೋಸಿಯೇಷನ್ ಅಧ್ಯಕ್ಷೆ ಪಿ ಟಿ ಉಷಾ ಅವರೊಂದಿಗೆ ಚರ್ಚೆ ಮಾಡಿದ್ದಾರೆ. ಘಟನೆ ಬಗ್ಗೆ ಪಿ ಟಿ ಉಷಾ ಸಂಪೂರ್ಣ ಮಾಹಿತಿಯನ್ನ ಪಡೆದಿರುವ ಪ್ರಧಾನಿ ನರೇಂದ್ರ ಮೋದಿ ವಿನೇಶ್ ಫೋಗಟ್ ಬೆಂಬಲಕ್ಕೆ ನಿಲ್ಲೋಕೆ ಏನೆಲ್ಲ ಸಾಧ್ಯವೋ ಅದನ್ನೆಲ್ಲ ಮಾಡೋಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಗತ್ಯ ಬಿದ್ದಲ್ಲಿ ಪ್ರಬಲ ಪ್ರತಿಭಟನೆ ದಾಖಲಿಸೋಕೆ ಮುಂದಾಗಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಆದರೆ ಸದ್ಯಕ್ಕೆ ಒಲಿಂಪಿಕ್ಸ್ ನಿಯಮದ ಅನ್ವಯ ಅರ್ಹತೆ ವಿರುದ್ಧ ಮೇಲ್ಮನವಿ ಸಲ್ಲಿಸೋಕೆ ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ ಸಮಿತಿಯಲ್ಲಿ ಅವಕಾಶ ಇಲ್ಲ. ಹೀಗಾಗಿ ಭಾರತೀಯ ಒಲಿಂಪಿಕ್ಸ್ ಅಸೋಸಿಯೇಷನ್ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದು ಸದ್ಯಕ್ಕೆ ಕುತೂಹಲ ಮೂಡಿಸಿದೆ. ವಿನೇಶ್ ಫೋಗಟ್ ಅವರ ಅನರ್ಹ ವಿಚಾರದ ಬಗ್ಗೆ ಮೋದಿ ಮುಂದಿನ ನಿರ್ಧಾರದ ಬಗ್ಗೆ ಏನ್ ಹೇಳಿದ್ದಾರೆ ಆದ್ರೆ ದೇಶಾದ್ಯಂತ ಇದು ದೊಡ್ಡ ಪಿತೂರಿ ಅಂತ ಚರ್ಚೆ ಆಗ್ತಾ ಇದೆ. ಮಾಜಿ ಕ್ರೀಡಾಪಟುಗಳು ಇದ್ರ ಹಿಂದೆ ದೊಡ್ಡ ಪಿತೂರಿ ನಡೆದಿದೆ, ರಾಜಕೀಯವಾಗಿ ಇಲ್ಲಿ ಪಿತೂರಿ ಮಾಡಲಾಗಿದೆ ಅಂತ ಆರೋಪಗಳನ್ನ ಮಾಡಲಾಗ್ತಿದೆ. ವಿನೇಶ್ ಫೋಗಾಟ್ರಿಂದ ಲೈಂಗಿಕ ಕಿರುಕುಳ ಆರೋಪ ಹೊತ್ತಿರೋ BJP ನಾಯಕ BRIJIBHUSHAN ಶರಣ್ ಸಿಂಗ್ ಅವರ ಪುತ್ರ ಕರಣ್ ಭೂಷಣ್ ಸಿಂಗ್ ಪ್ರತಿಕ್ರಿಯೆ ನೀಡಿದ್ದಾರೆ. ಇದು ದೇಶಕ್ಕೆ ದೊಡ್ಡ ನಷ್ಟ. ಈ ಬಗ್ಗೆ ಫೆಡರೇಷನ್ ಪರಿಗಣನೆಗೆ ತೆಗೆದುಕೊಂಡು ಏನ್ ಮಾಡಬಹುದು ಎಂಬ ಬಗ್ಗೆ ಚಿಂತನೆಯನ್ನ ನಡೆಸುತ್ತೆ ಅಂತ ಹೇಳಿದ್ದಾರೆ. ವಿನೇಶ್ ಫೋಗಟ್ ಅವರ ಅನರ್ಹದ ವಿಚಾರದ ಬಗ್ಗೆ ತೀವ್ರ ಆಘಾತ ವ್ಯಕ್ತಪಡಿಸಿರೋ ಎರಡ್ ಸಾವಿರದ ಎಂಟರ ಬೀಜಿಂಗ್ ಒಲಿಂಪಿಕ್ಸ್ನ ಪದಕ ವಿಜೇತ ಬಾಕ್ಸರ್ VIJENDRASINGH ಭಾರತದ ವಿರುದ್ಧ ದೊಡ್ಡ ಪಿತೂರಿ ನಡೆದಿದೆ ಅಂತ ಹೇಳಿ ಆರೋಪ ಮಾಡಿದ್ದಾರೆ. ಈ ಅನರ್ಹತೆಯು ಭಾರತೀಯ ಕುಸ್ತಿಪಟುಗಳನ್ನ ದುರ್ಬಲಗೊಳಿಸುವ ದೊಡ್ಡ ಪಿತೂರಿಯ ಭಾಗವಾಗಿದೆ. ವಿನೇಶ್ ಅವರ ಪ್ರಯತ್ನ ಶ್ಲಾಘನೀಯ. ಬಹುಶಃ ಕೆಲವರಿಗೆ ಅವರ ಗೆಲುವಿನ ಸಂತೋಷವನ್ನ ಅರಗಿಸಿಕೊಳ್ಳೋಕೆ ಆಗ್ತಾ ಇಲ್ಲ ಅನಿಸುತ್ತೆ. ಒಂದ್ ರಾತ್ರಿಯಲ್ಲಿ ಐದರಿಂದ ಆರು ಕೆಜಿ ತೂಕ ಇಳಿಸ್ಕೊಳ್ಬಹುದು. ಹೀಗಿರುವಾಗ ನೂರು ಗ್ರಾಂನ ಸಮಸ್ಯೆ ಏನು? ವಿನೇಶ್ ಗೆದ್ದರೆ ಕೆಲವರಿಗೆ ಸಮಸ್ಯೆ ಎನ್ನಿಸುತ್ತೆ. ಹೀಗಾಗಿ ಆಕೆಯನ್ನ ಅನರ್ಹಗೊಳಿಸಲಾಗಿದೆ. ನೂರು ಗ್ರಾಂ ತೂಕ ಇಳಿಸಿಕೊಳ್ಳೋಕೆ ಆಕೆಗೆ ಅವಕಾಶ ನೀಡಬೇಕಿತ್ತು ಅಂತ ವಿಜೇಂದ್ರ ಸಿಂಗ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಸದ್ಯ vineshphogat ಅವರ ಅನರ್ಹ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಕೇಂದ್ರ ಸರ್ಕಾರ ಇದರಲ್ಲಿ ತಲೆದೂರಿಸಿದೆ, ಇಂಡೈರೆಕ್ಟ್ ಆಗಿ ಮಾತನಾಡಿದ್ದಾರೆ. ಎಡಪಂಥೀಯ ನಾಯಕರು, CONGRESS ನಾಯಕರು ಈ ವಿಚಾರದ ಬಗ್ಗೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಸದ್ಯ ಪಿ ಟಿ ಉಷಾ ಅವರ ಅಂಗಳದಲ್ಲಿ ವಿನೇಶ್ ಫೋಗಟ್ ಅವರ ಅನರ್ಹದ ವಿರುದ್ಧ ಹೋರಾಟದ ವಿಚಾರ ನಿಂತಿದ್ದು, ಕ್ರೀಡಾ ನಿಯಮಾವಳಿ ಈ ರೀತಿ ಸಂದರ್ಭದ ಹೋರಾಟಕ್ಕೆ ಏನೆಲ್ಲ ಅವಕಾಶ ಇದೆ ಅನ್ನೋದನ್ನ ಕಾದು ನೋಡಬೇಕಿದೆ.